ಸ್ನೇಹಿತರೆ, ಟ್ರಂಪ್ ಅವರು ಭಾರತಕ್ಕೆ ಟ್ಯಾರಿಫ್ ಮುಖಾಂತರ ಇನ್ನೊಂದು ಅಸ್ತ್ರವನ್ನ ಉಪಯೋಗ ಮಾಡಿದಾರಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಭಾರತದ ಮೇಲೆ ಈಗಾಗಲೇ ಟ್ರಂಪ್ ಅವರು ಐವತ್ತು ಪರ್ಸೆಂಟ್ ಅಷ್ಟು ಟ್ಯಾರಿಫ್ ಹಾಕಿದ್ದಾರೆ. ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಮೊದಲಿಗೆ ಹಾಕಿದ್ರು, ಅನಂತರ ಅಡಿಷನಲ್ ಆಗಿ ರಷ್ಯಾದಿಂದ ನಾವು ತೈಲ ಖರೀದಿ ಮಾಡ್ತಾ ಇದೀವಿ ಅನ್ನುವಂತಹ ಸುದ್ದಿ ಕೇಳಿ ಮತ್ತೆ ಇಪ್ಪತ್ತೈದು ಪರ್ಸೆಂಟ್ ಮತ್ತೆ ಹೆಚ್ಚಳ ಮಾಡಿ ಟ್ಯಾರಿಫ್ ವಿಧಿಸಿದ್ರು. ಟೋಟಲಿ ಐವತ್ತು ಪರ್ಸೆಂಟ್ ಅನ್ನ ಟ್ಯಾರಿಫ್ ಅನ್ನ ನಮ್ಮ ಭಾರತ ಈಗಾಗಲೇ ಪೇ ಮಾಡ್ತಾ ಇದೆ. ಈಗ ಈ ಐವತ್ತು ಪರ್ಸೆಂಟ್ ಸಾಲದು ಅಂತ ಹೇಳ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ಅನ್ನ ಈಗ ಘೋಷಣೆ ಮಾಡಿದ್ದಾರೆ. ಈ ಟ್ಯಾರಿಫ್ ಎಲ್ಲ ವಸ್ತುಗಳಿಗೆ ಅನ್ವಯಿಸುತ್ತಾ ಅಂತ ನೀವು ಕೇಳ್ಬೋದು. ಹಾಗೇನಿಲ್ಲ. ಮುಖ್ಯವಾಗಿ ಫಾರ್ಮಾ ಸೆಕ್ಟರ್ ವಸ್ತುಗಳ ಮೇಲೆ, ಹೌದು, ಫಾರ್ಮಾ ಸೆಕ್ಟರ್ ಅನ್ನ ಟಾರ್ಗೆಟ್ ಮಾಡಿ ಅಮೆರಿಕ ಇಂಪೋರ್ಟ್ ಮಾಡುವಂತಹ ಇಂಪೋರ್ಟ್ ಮಾಡುವಂತಹ ಈ ವಸ್ತುಗಳ ಮೇಲೆ, ಫಾರ್ಮಾಸಿಟಿಕಲ್ ಉತ್ಪನ್ನಗಳ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ಅನ್ನ ವಿಧಿಸಿದ್ದಾರೆ. ಸ್ನೇಹಿತರೆ, ಈ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ಬರೀ ಭಾರತಕ್ಕಷ್ಟೇ ಅನ್ವಯಿಸುವುದಿಲ್ಲ. ಅಮೆರಿಕಾಗೆ ಯಾವ ಯಾವ ದೇಶಗಳು ಈ ಫಾರ್ಮಾಸ್ಯೂಟಿಕ್ ವಸ್ತುಗಳನ್ನು ಎಕ್ಸ್ಪೋರ್ಟ್ ಮಾಡ್ತಾ ನೋಡಿ, ಆ ಎಲ್ಲ ದೇಶಗಳು ಕೂಡ ಇನ್ನು ಮುಂದೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ಗೆ ಒಳಪಡ್ತವೆ. ಅಮೇರಿಕಾಗೆ ಬಹಳ ಚೆನ್ನಾಗಿ ಗೊತ್ತು, ಈ ಫಾರ್ಮಾಸ್ಯೂಟಿಕ್ ವಸ್ತುಗಳ ಉತ್ಪನ್ನಗಳ ಮೇಲೆ ಏನಾದರೂ ಟಾರ್ಗೆಟ್ ಮಾಡಿ ಹೆಚ್ಚಿನ ಟ್ಯಾರಿಫ್ ವಿಧಿಸಿದ್ದೆ ಆದರೆ ವಿದೇಶಗಳಿಗೆ, ಅದರಲ್ಲಿ ಮುಖ್ಯವಾಗಿ ಭಾರತಕ್ಕೆ ಬಹಳ ದೊಡ್ಡ ಹೊಡೆತ ಬೀಳುತ್ತೆ ಅನ್ನೋದು ಟ್ರಂಪ್ಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಐವತ್ತು ಪರ್ಸೆಂಟ್ ಇದ್ದಿರ್ತಕ್ಕಂತಹ ಟ್ಯಾರಿಫನ್ನು ಈಗ ಹಂಡ್ರೆಡ್ ಪರ್ಸೆಂಟ್ಗೆ ಅದನ್ನು ಹೆಚ್ಚಳ ಮಾಡಲಾಗ್ತಾ ಇದೆ. ಅದರಲ್ಲಿ ಫಾರ್ಮಾಸ್ಯೂಟಿಕ್ ವಸ್ತುಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫನ್ನು ವಿಧಿಸಲಾಗಿದೆ. ಹಾಗಾದರೆ ಬನ್ನಿ ಸ್ನೇಹಿತರ, ಈ ಒಂದು ವಿಡಿಯೋದಲ್ಲಿ ಈ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫಿನಿಂದ ಭಾರತಕ್ಕೆ ಏನು ಲಾಭ, ಏನು ನಷ್ಟ ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಟ್ರಂಪ್ನ ಒಂದು ಟೀಮ್ ಹೇಳುತ್ತೆ, ಇಡೀ ವಿಶ್ವದಲ್ಲಿನೇ ಟ್ಯಾರಿಫನ್ನು ಹೆಚ್ಚಿಸುವಂತಹ ಯಾವುದಾದ್ರೂ ಒಂದು ದೇಶ ಇದ್ದಿದ್ದೆ ಆದರೆ ಅದು ಭಾರತ ಅಂತ ಹೇಳ್ತಾ ಇದ್ರು. ಸೊ ನಿಜವಾಗ್ಲೂ ನಮಗೆ ಈಗ ತಿಳಿತಾ ಇದೆ, ನಮಗಷ್ಟೇ ಅಲ್ಲ ಇಡೀ ವಿಶ್ವಕ್ಕೆ ತಿಳಿತಾ ಇದೆ, ಟ್ಯಾರಿಫ್ನ ಮಹಾರಾಜ ಯಾರು ಅಂದರೆ ಅದು ಟ್ರಂಪ್ ಅಂತ. ಇತಿಹಾಸದಲ್ಲಿನೇ ಯಾರಾದರೂ ಟ್ರಂಪ್ನ ನೆನಪಿಟ್ಕೊಳ್ತಾರಂದ್ರೆ ಅದು ಟ್ಯಾರಿಫ್ ವಿಚಾರವಾಗಿನೇ. ಹೌದು, ಎಲ್ಲ ದೇಶಗಳ ಪ್ರಜೆಗಳು ಕೂಡ ಈ ವಿಚಾರದಲ್ಲಿ ಟ್ರಂಪನ್ನು ನೆನೆಸಲೇಬೇಕು. ಅಂತಹದೊಂದು ದೊಡ್ಡ ಕೆಲಸ ಈಗ ಮಾಡ್ತಿದಾರಲ್ವ. ಯಾಕೆ ಮಹಾರಾಜನ ಪಟ್ಟ ಈ ಟ್ರಂಪ್ಗೆ ವಿಧಿಸುತ್ತಾ ಇದ್ದೀವಿ ಅನ್ನೋದ್ರಲ್ಲಿ ಮುಖ್ಯವಾದ ಸಾಕ್ಷಿ ಕೂಡ, ಎಕ್ಸಾಂಪಲ್ಗಳು ಕೂಡ ಇದ್ದಾವೆ. ಹೌದು ಸ್ನೇಹಿತರೆ, ತನ್ನದೇ ದೇಶದಾಗಿರ್ ದೇಶದಲ್ಲಿರ್ತಕ್ಕಂತಹ ಪ್ರಜೆಗಳಿಗೆ ಈ ಟ್ಯಾರಿಫ್ನಿಂದ ತುಂಬ ಹೊಡೆತ ಬೀಳ್ತದೆ ಅನ್ನೋದು ಗೊತ್ತಿದ್ರೂ ಸಹಿತ ಈ ಟ್ಯಾರಿಫನ್ನು ಹೆಚ್ಚಿಸ್ತಾ ಇದ್ದಾರೆ. ಅದಕ್ಕೆ ಮುಖ್ಯವಾದ ಎಕ್ಸಾಂಪಲ್ ಏನಪ್ಪಾ ಅಂದರೆ, ಟ್ರಂಪ್ ಈಗ ವಿಧಿಸಿರ್ತಕ್ಕಂತಹ ಟ್ಯಾರಿಫೇ ಮುಖ್ಯವಾದ ಕಾರಣ ಆಗಿದೆ. ಅದು ಹೇಗಂದ್ರೆ, ಟ್ರಂಪ್ ತಮ್ಮ ದೇಶಕ್ಕೆ ಇಂಪೋರ್ಟ್ ಮಾಡಿಕೊಳ್ತಕ್ಕಂತಹ ಈ ಫಾರ್ಮಾಸಿಟಿಕ್ ಉತ್ಪನ್ನಗಳು ಆ ದೇಶಗಳಿಗೆ ಬಹಳ ಅವಶ್ಯಕತೆ ಇದೆ. ಸೊ ಅಂತಹ ಒಂದು ವಸ್ತುಗಳ ಮೇಲೆ ಈಗ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ವಿಧಿಸಿದ್ದಾರೆ. ಅಂದ್ರೆ ಸ್ನೇಹಿತರೆ, ಅಮೆರಿಕಾದಲ್ಲಿ ಈಗ ಭಾರತದಿಂದ ಅಥವಾ ಇನ್ಯಾವುದೋ ದೇಶದಿಂದ ಒಂದು ಮಾತ್ರೆ ಹೋಯ್ತಪ್ಪ ಅಂತ ಅನ್ಕೊಳ್ಳಿ. ಆ ಮಾತ್ರೆಯ ಬೆಲೆ ಈಗ ಐವತ್ತು ರೂಪಾಯಿ ಇದೆ ಅಲ್ಲಿ ಅಮೆರಿಕಾದಲ್ಲಿ. ಅದು ಅಕ್ಟೋಬರ್ ಒಂದರಿಂದ ನೂರು ರೂಪಾಯಿ ಆಗುತ್ತೆ, ಅಥವಾ ನೂರು ರೂಪಾಯಿ ಇದ್ದಂತಹ ವಸ್ತು ಇನ್ನೂರು ರೂಪಾಯಿ ಆಗುತ್ತೆ. ಈ ರೀತಿ ಟ್ಯಾರಿಫ್ ವಿಧಿಸಿರುವಂತಹ ಕಾರಣಕ್ಕಾಗಿ ಎಷ್ಟು ಬೆಲೆ ಇರುತ್ತೋ ಅದರ ದ್ವಿಗುಣ ಅಂದರೆ ಎರಡು ಪಟ್ಟು ಹೆಚ್ಚಳ ಆಗತ್ತೆ. ಸ್ನೇಹಿತರೆ, ಇದು ನಿಮ್ಮ ಗಮನದಲ್ಲಿರಲಿ. ಅಮೆರಿಕ ಸರ್ಕಾರ ಆಗಿರಲಿ ಅಥವಾ ಅಲ್ಲಿರ್ತಕ್ಕಂತಹ ಪ್ರಜೆಗಳಾಗಿರಲಿ ಹೆಚ್ಚಾಗಿ ಹೊರದೇಶದ ಔಷಧಿಗಳನ್ನೇ ನೆಚ್ಚಿರ್ತಕ್ಕಂಥದ್ದು. ಸೊ ಅದೇ ರೀತಿಯಾಗಿ ಅಮೆರಿಕಾದಲ್ಲಿ ಯಾವುದೇ ದೊಡ್ಡ ದೊಡ್ಡ ಔಷಧಿ ಕಂಪನಿಗಳಿಲ್ಲ. ಸೊ ಹಾಗಾಗಿ ಇಷ್ಟೆಲ್ಲ ಇದ್ರೂ ಸಹಿತ ಅಮೆರಿಕ ಸರ್ಕಾರದ ಟ್ರಂಪ್ಗೆ, ಅಧ್ಯಕ್ಷನಿಗೆ ಇಷ್ಟೆಲ್ಲ ಗೊತ್ತಿದೆ. ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಹೊರದೇಶದ ಔಷಧಿಗಳನ್ನು ನೆಚ್ಚಿರ್ತಕ್ಕಂತಹ ಪ್ರಜೆಗಳು ನಮ್ಮಲ್ಲಿ ಹೆಚ್ಚಿದ್ದಾರೆ. ಸೊ ಹಾಗಾಗಿ ನಮ್ಮ ಪ್ರಜೆಗಳಿಗೆ ಇದು ಹೊಡೆತ ಬೀಳುತ್ತೆ. ಅದೆಲ್ಲವೂ ಕೂಡ ಗೊತ್ತಿದ್ರೂ ಸಹಿತ ಈ ಟ್ಯಾರಿಫನ್ನು ಡಬಲ್ ಮಾಡಿದ್ದಾರೆ. ಈಗ ಒಂದು ಸರ್ಕಾರ, ಯಾವುದೇ ಸರ್ಕಾರ ಆಗಿರಲಿ, ಔಷಧಿಗಳ ಮೇಲೆ ಯಾವುದೇ ರೀತಿಯಾದಂತಹ ಟ್ಯಾರಿಫನ್ನು ಸುಮ್ ಸುಮ್ಮನೆ ವಿಧಿಸುವ ಹಾಗಿಲ್ಲ. ಅದಕ್ಕೆ ಮುಖ್ಯವಾದ ಕಾರಣ ಬೇಕು. ಈಗ ಟ್ರಂಪ್ ಅವರು ಇದಕ್ಕೆ ಏನು ಕತೆ ಕಟ್ಟಿದ್ದಾರೆ ಅದನ್ನ ಕೇಳಿ. ರಾಷ್ಟ್ರೀಯ ಭದ್ರತೆಗೆ ಧಕ್ಕೆ ಆಗ್ತಾ ಇದೆ, ಹೀಗಾಗಿ ನಾವು ಮೆಡಿಸನ್ ವಿಚಾರವಾಗಿ ನಾವು ಕೂಡ ಸ್ವಾವಲಂಬನೆಯನ್ನ ಸಾಧಿಸಬೇಕು ಹೀಗಂತ ಹೇಳಿ ಈ ಟ್ರಂಪ್ ಈ ಘೋಷಣೆಯನ್ನ ಮಾಡಿದ್ದಾರೆ. ಟ್ರೇಡ್ ಎಕ್ಸ್ಟೆನ್ಷನ್ ಮೂ ಎರಡು ನೂರ ಮೂವತ್ತೆರಡನೇ ಸೆಕ್ಷನ್ನ ಪ್ರಕಾರವಾಗಿ ಇಂತಹದೊಂದು ಅವಕಾಶ ಇದೆ ಅಂತೆ. ಯಾವುದಾದ್ರೂ ವ್ಯಾಪಾರದಿಂದ ದೇಶದ ಭದ್ರತೆಗೆ ಅಥವಾ ಸುರಕ್ಷತೆಗೆ ಧಕ್ಕೆ ಆಗಿದ್ದೇ ಆದರೆ ಅಂತಹ ವಸ್ತುಗಳ ಮೇಲೆ ಟ್ಯಾರಿಫ್ ವಿಧಿಸೋದಾಗ್ಲಿ ಅಥವಾ ನಿರ್ಬಂಧ ವಿಧಿಸೋದಾಗ್ಲಿ ಆ ಸರ್ಕಾರಕ್ಕೆ ಪೂರ್ಣವಾದ ಅವಕಾಶ, ಅಧಿಕಾರ ಇದೆ ಅಂತೆ. ಟ್ರಂಪ್ ಈ ಅವಕಾಶವನ್ನೇ ಉಪಯೋಗಿಸ್ತಾ ಇದ್ದಾರೆ. ಪ್ರತಿಯೊಂದು ಸಾರಿ ಟ್ಯಾರಿಫ್ ವಿಧಿಸುವಾಗ ಇದನ್ನೇ ಹೇಳ್ತಾ ಇದ್ದಾರೆ, ದೇಶದ ಭದ್ರತೆಗೆ ಧಕ್ಕೆ ಆಗ್ತಾ ಇದೆ, ಸೊ ಹಾಗಾಗಿ ನಾವು ಟ್ಯಾರಿಫ್ ಅನ್ನ ವಿಧಿಸ್ತಾ ಇದ್ವಿ. ಈ ಒಂದು ಆಪ್ಷನ್ ಇಟ್ಕೊಂಡು ಟ್ಯಾರಿಫ್ನ ಆಟ ಆಡ್ತಾ ಇದ್ದಾರೆ. ಹಾಗಾದ್ರೆ ಈ ಟ್ಯಾರಿಫ್ನ ಆಟದಿಂದ ಭಾರತ ಹೇಗೆ ಬಚಾವಾಗತ್ತೆ, ಈ ಒಂದು ಗದಾ ಪ್ರಹಾರದಿಂದ ಸೊ ನಮ್ಮ ಭಾರತವೂ ಕೂಡ ಬಲಿಯಾಗತ್ತಾ ಅಂತ ನೀವು ಕೇಳೋದಾದ್ರೆ, ಈ ಫಾರ್ಮಾಸಿಟಿಕ್ ಉತ್ಪನ್ನಗಳ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ವಿಧಿಸುವಾಗ ಟ್ರಂಪ್ ಅವರು ಒಂದು ಮಾತನ್ನ ಹೇಳ್ತಾರೆ. ಈ ಟ್ಯಾರಿಫು ಬ್ರ್ಯಾಂಡೆಡ್ ಮತ್ತು ಪೇಟೆಂಟ್ ಇರುವಂತಹ ವಸ್ತುಗಳ ಮೇಲೆ ಮಾತ್ರ ಅನ್ವಯಿಸುತ್ತೆ ಅಂತ ಒಂದು ಮಾತನ್ನ ಹೇಳ್ತಾರೆ. ಸೊ ಹಾಗಾದ್ರೆ ನಿಮಗೆ ನೆನಪಿರ್ಲಿ, ಭಾರತದಿಂದ ಹೋಗ್ತಕ್ಕಂತಹ ಎಲ್ಲ ಔಷಧಿಗಳು ಜನರಿಕ್ ಔಷಧಿಗಳಾಗಿರ್ತವೆ. ಹಾಗಾಗಿ ಈ ಜನರಿಕ್ ಔಷಧಿಗಳ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ವಿರೋಧಿಲ್ಲ. ಉಳಿದಂತಹ ಬ್ರ್ಯಾಂಡೆಡ್ ಔಷಧಿಗಳ ಮೇಲೆ ಮಾತ್ರ ಈ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ಇರುತ್ತೆ. ಹಾಗಾಗಿ ಈ ಗದಾ ಪ್ರಹಾರದಿಂದ ಒಂದು ಸ್ವಲ್ಪನಾದ್ರೂ ನಾವು ಬಚಾವ್ ಆಗಿದ್ದೀವಿ ಅಂತ ಅನ್ಕೊಳ್ಬಹುದು. ಯಾಕಂದ್ರೆ ನಮ್ಮ ಭಾರತಕ್ಕೆ ಈ ಔಷಧಿಗಳಿಂದ ಬಹಳಷ್ಟು ಉಪಯೋಗ ಅಂದ್ರೆ ಫಾಯ್ದಾ ಆಗ್ತಾ ಇತ್ತು ಅಮೆರಿಕಾದಲ್ಲಿ. ಹೆಚ್ಚಿನ ಅಮೆರಿಕಾದಲ್ಲಿ ಈಗ ನೋಡಿ ಮೂರು ಔಷಧಿಗಳಿದಾವಂತ ಅನ್ಕೊಳ್ಳಿ. ಆ ಮೂರು ಔಷಧಿಗಳಲ್ಲಿ ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಅಗತ್ಯ ಇರುವಂತಹ ಮೂರು ಔಷಧಿಗಳು, ಆ ಔಷಧಿಗಳಲ್ಲಿ ಒಂದು ಔಷಧಿ ನಮ್ದಂತೂ ಫಿಕ್ಸ್ ಆಗ್ತಾನೆ ಇರ್ತಾ ಇತ್ತು. ಅಷ್ಟೊಂದು ಅಲ್ಲಿರ್ತಕ್ಕಂತಹ ಪ್ರಜೆಗಳು ನಮ್ಮ ಭಾರತದ ಔಷಧಿಗಳ ಮೇಲೆ ಪ್ರವಾಹ ಅಂದ್ರೆ ಅಷ್ಟೊಂದು ಮೆಚ್ಚಿದ್ರು. ಹಾಗಾಗಿ ಅದರಿಂದ ಹೊಡೆತ ಬೀಳೋದಂತೂ ನಿಶ್ಚಿತ. ಇನ್ನು ಅದೇ ಔಷಧಿ ಬೇಕಪ್ಪ ಅಂದರೆ ಖರೀದಿ ಮಾಡ್ಬೋದು, ಹೆಚ್ಚಾದರೂ ರೇಟು ಆದರೂ ಖರೀದಿ ಮಾಡೋದಿದ್ರೆ ಅದು ಅವರಿಗೆ ನೆಚ್ಚಿನ ಆಗಿದ್ದೇ ಆದರೆ ಖರೀದಿ ಮಾಡೇ ಮಾಡ್ತಾರೆ. ಇನ್ನು ನಮ್ಮ ಭಾರತಕ್ಕಂತೂ ಜನರಿಕ್ ಔಷಧಿಗಳಿಂದ ಅಷ್ಟೊಂದು ಹೊಡೆತ ಬೀಳೋದಿಲ್ಲ. ಹಾಗಾಗಿ ಇನ್ನು ಅದರ ಮೇಲೆ ಗದಾಪ್ರಹಾರ ಮಾಡಿಲ್ಲ ಅಂತಾನೆ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಈ ಟ್ರಂಪ್ ಸರ್ಕಾರ ಸುಮ್ ಕುಂಡ್ರೋದಿಲ್ಲ, ಏನು ಮಾಡುತ್ತೋ ಏನು ಬಿಡುತ್ತೋ ಅಂತ ಹೇಳಲಿಕ್ಕೂ ಕೂಡ ಬರೋದಿಲ್ಲ. ಈ ಜನರಿಕ್ ಔಷಧಿಗಳ ಮೇಲೆ ಕೂಡ ಈ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ವಿಧಿಸಿದ್ರು ವಿಧಿಸಿದ್ರು. ಯಾಕಂದರೆ ನಮ್ಮ ಭಾರತವನ್ನೇ ಟಾರ್ಗೆಟ್ ಮಾಡಿ ಸಾಕಷ್ಟು ಟ್ಯಾರಿಫನ್ನು ವಿಧಿಸಿದೆ. ಮುಖ್ಯವಾಗಿ ಟ್ರೇಡ್ನ ವಿಚಾರವಾಗಿಯೇ ಈ ಎಲ್ಲ ಕಾರಣಗಳು ಉಂಟಾಗ್ತಾ ಇರುವಂಥದ್ದು, ಇದು ನಿಮಗೆ ಗೊತ್ತಿದೆ. ಅದರಲ್ಲಿ ಹೆಚ್ಚಾಗಿ ಹೇಳಬೇಕಾಗಿರ್ತಕ್ಕಂತಹ ಅವಶ್ಯಕತೆ ಏನಿಲ್ಲ. ಇನ್ನು ಈ ಟ್ಯಾರಿಫ್ ಹೆಚ್ಚಿಸುವುದರಿಂದ ಅಮೇರಿಕಾ ಸರ್ಕಾರಕ್ಕೆ, ಅಂದರೆ ಟ್ರಂಪ್ನ ಸರ್ಕಾರಕ್ಕೆ ಅಮೇರಿಕಾದ ಪ್ರಜೆಗಳಿಂದ ಬಹಳಷ್ಟು ಹೊಡೆತ ಬೀಳ್ಬೋದು. ಯಾಕಂದರೆ ಆಟೋಮೆಟಿಕ್ ಆಗಿ ರೇಟ್ ಹೆಚ್ಚಾಗ್ತಾವಲ್ವಾ, ಅಕ್ಟೋಬರ್ ಒಂದರಿಂದ ಏನಾಗುತ್ತೆ, ಒಂದು ಇದ್ದ ಬೆಲೆ ಎರಡಾಗತ್ತೆ. ಅಂದರೆ ಎರಡುನೂರು ರೂಪಾಯಿ ಇರ್ತಕ್ಕಂತಹ ಬೆಲೆ ವಸ್ತುಗಳು ನಾಲ್ಕುನೂರು ರೂಪಾಯಿ ಆಗ್ತಕ್ಕಂಥದ್ದು. ಹೀಗೆ ಹೆಚ್ಚಳ ಆಗೋದ್ರಿಂದ ಅಲ್ಲಿರ್ತಕ್ಕಂತಹ ಒಂದು ಕಂಪನಿಗಳ ಮೇಲೆ, ಔಷಧಿ ಕಂಪನಿಗಳ ಬೆಲೆನೂ ಕೂಡ ಹೆಚ್ಚಾಗತ್ತೆ ಆಟೋಮೆಟಿಕ್ ಆಗಿ. ಸೊ ಹಾಗಾಗಿ ಆ ಔಷಧಿಗಳನ್ನು ತಗೋದು ಬಿಟ್ಬಿಟ್ರೆ ಆ ಕಂಪನಿಗಳ ಮೇಲೆ ಕೂಡ ಹೊಡೆತ ಬೀಳುತ್ತೆ. ಹಾಗಾಗಿ ಟ್ರಂಪ್ ಸರ್ಕಾರಕ್ಕೆ ಹೆಚ್ಚಾಗಿ ಹೊಗಳೋದನ್ನು ಬಿಟ್ಟು ತೆಗಳೋರೇ ಹೆಚ್ಚಾಗ್ತಾರೆ. ಹಾಗಾಗಿ ಅಲ್ಲಿಯ ಪ್ರಜೆಗಳು ಟ್ರಂಪ್ ಸರ್ಕಾರಕ್ಕೆ ಮೆಚ್ತಾರೋ ಇಲ್ವೋ ಬಹುತೇಕ ಅಲ್ಲೇ ಮಾತುಕತೆಗಳು ಶುರುವಾಗಿಬಿಟ್ಟಿದೆ. ಸೊ ಇದರಿಂದ ಜನರಿಗೆ ಹೊಡೆತ ಬೀಳ್ತಾ ಇದೆ. ಸೊ ಹಾಗಾಗಿ ಟ್ರಂಪ್ ಸರ್ಕಾರ ತೆಗೆದುಕೊಂಡಿರ್ತಕ್ಕಂತಹ ನಿರ್ಧಾರ ತಪ್ಪು, ಹೀಗೆ ಹಾಗೆ ಅಂತ ಹೇಳಿಕೆಗಳು ಬಹಳಷ್ಟು ಕೇಳಿ ಬರ್ತಾ ಇದೆ. ಇನ್ನು ಅಲ್ಲಿಯ ಸರ್ಕಾರ, ಅಲ್ಲಿಯ ಪ್ರಜೆಗಳು ಅವ್ರಿಗೆ ಬಿಟ್ಟಿದ್ದು. ಇನ್ನು ನಾವು ಅದರ ಬಗ್ಗೆ ಏನು ಹೆಚ್ಚಾಗಿ ಮಾತುಕತೆ ಮಾಡೋದು ಬೇಡ. ಸದ್ಯಕ್ಕೆ ಟ್ರಂಪ್ ಅಂತೂ ಇಷ್ಟು ವಿಧಿಸಿದ್ದಾರೆ, ಇದರಿಂದ ನಾವು ಅಷ್ಟೇನು ಗದಾಪ್ರಹಾರದಿಂದ ಬಚಾವ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಮುಂದಿನ ದಿನಗಳಲ್ಲಿ ಏನೇ ಬದಲಾವಣೆಗಳಾದರೂ, ಏನೇ ಮತ್ತೆ ಅಪ್ಡೇಟ್ ಸಿಕ್ಕಿದ್ರು ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ, ಈ ಒಂದು ವಿಡಿಯೋನ ಆದಷ್ಟು ಎಲ್ಲರಿಗೆ ಶೇರ್ ಮಾಡಿ.